ಅವರಿಗೆ ಅಭಿನಂದನೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ನಗರಸಭೆಯ ಎರಡನೇ ಅವಧಿಗೆ ನಡೆದಂಥ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತೇ ಇದೆ, ನಮ್ಮ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದಂಥ 6 ಜನ ಸದಸ್ಯರು ನಮ್ಮ ಅಧಿಕೃತ ಅಭ್ಯರ್ಥಿಯಾದಂಥ ಅಂಬರೀಷ್ ಮತ್ತು ಮೀನಾಕ್ಷಿ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿ BJP ಪಕ್ಷದ ಸಂಸದರ ಜೊತೆ ಸೇರಿ ಮತವನ್ನು ನಮ್ಮ ಅಭ್ಯರ್ಥಿಗೆ ಹಾಕದೆ ಬೇರೆ ಪಕ್ಷದ ಇವರಿಗೆ ಹಾಕಿ ಪಕ್ಷ ವಿರೋಧ ಚಟುವಟಿಕೆಯಲ್ಲಿ ಏನು ತೊಡ್ಕೊಂಡಿದ್ರೋ ಅವರನ್ನು, ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸ್ಬೇಕಂತೇಳಿ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದಂತೆ ನಾನು ಅವರ ಮೇಲೆ ಮೊಕದ್ದಮೆಯನ್ನು ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಹೂಡಿದ್ದೆ. ಅದು ನಮ್ಮ ವಕೀಲರಾದಂಥ ಯಾಕೂಬ್ ಶರೀಫ್ ಅವರಿಗೆ ನಾನು ಆ ಒಂದು ಜವಾಬ್ದಾರಿಯನ್ನು ವಹಿಸಿದ್ದೆ. ಸುಮಾರು 6 ತಿಂಗಳ ಕಾಲ ವಿಚಾರಣೆಯನ್ನು ನಡೆದು ಅಂತಿಮವಾಗಿ ನಮಗೆ ನ್ಯಾಯ ದೊರಕಿದೆ. ಯಾರು ಪಕ್ಷ ವಿರುದ್ಧವಾಗಿ ನಡ್ಕೊತಾರೆ ಅವರಿಗೆ ಪಕ್ಷ ಬಿ ಫಾರ್ಮ್ ಕೊಡಬೇಕಾದಾಗ ಅದೇ ಕ್ಷೇತ್ರದ ವ್ಯಾಪ್ತಿಯಲ್ಲಿ 4-5 ಜನ ಹಿರಿಯರು ಪಕ್ಷಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವರು ನನಗೆ ಬೇಕು ಬಿ ಫಾರ್ಮ್, ನನಗೆ ಬೇಕು ಅಂತ ಕೇಳಿರ್ತಾರೆ. ಆದರೆ ಅಂತಿಮವಾಗಿ ನಮ್ಮ ಪಕ್ಷದ ತೀರ್ಮಾನದಂತೆ ಒಬ್ಬರಿಗೆ ಅವಕಾಶ ಮಾಡಿಕೊಡೋಕ್ಕೆ ಅವಕಾಶ ಇರ್ತದೆ. ಪಕ್ಷದ ಚಿಹ್ನೆಯಲ್ಲಿ ಗೆದ್ದಂಥವರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ಮತ ಹಾಕಿರೋದಕ್ಕೆ ಅವ್ರ ಮೇಲೆ ಕ್ರಮ ಆಗಿದೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರಸಭೆಯ 6 ಸದಸ್ಯರು, ಗೌರಿಬಿದನೂರು ನಗರಸಭೆಯ 2 ಸದಸ್ಯರನ್ನು ಇವತ್ತು ಅಮಾನತು ಮಾಡಲಾಗಿದೆ. ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿ ಇವತ್ತು ಜಿಲ್ಲಾಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. ಹಂಗಾಗಿ ಇದು ಒಂದು ಎಲ್ಲ ಪಕ್ಷದ ಚುನಾಯಿತ ಜನಪ್ರತಿನಿಧಿಗೆ ಒಂದು ಗುಣಪಾಠ ಇದೆ. ಯಾಕೆಂದರೆ ಅವರು ಪಕ್ಷದಿಂದ ಅಭ್ಯರ್ಥಿ ಅಂತಂದಮೇಲೆ ಅವರಿಗೆ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಪಕ್ಷಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ಎಷ್ಟೋ ಜನ ಅವರಿಗೆ ಮತವನ್ನು ಕೊಟ್ಟಿರ್ತಾರೆ. ಅವರಿಗೆ ಅವ್ರನ್ನೆಲ್ಲ ಮರೆತು ಆ ಪಕ್ಷಕ್ಕೆ ಮತ್ತು ಅವ್ರ ಮತ ಹಾಕಿದವ್ರಿಗೆ ದ್ರೋಹ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ತಕ್ಕ ಸಾಕ್ಷಿ ಆಗಿದೆ. ಇದನ್ನು ಮುಂದೆ ಇದನ್ನು ರಿಪೀಟ್ ಆಗದಂಗೆ ಗುಣಪಾಠ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ. ಹಂಗಾಗಿ ನಾನು ಆ ಮೊಕದ್ದಮೆ ಹೂಡೋ ಸಮಯದಲ್ಲೂ ಸಹ ಎಲ್ಲ ಮುಖಂಡರು, ನಮ್ಮ ಪಕ್ಷದ ಅಧ್ಯಕ್ಷರಾದಿಯಾಗಿ ಅವರನ್ನು ಚರ್ಚೆ ಮಾಡಿ ನಾನು ಅವ್ರ ಮೇಲೆ ಕೇಸನ್ನು ಹಾಕಿದ್ದೆ. ಇವತ್ತು ನಮ್ಗೆ ಜಯ ಸಿಕ್ಕಿದೆ. ಯಾರೇ ಪಕ್ಷದ ವಿರುದ್ಧವಾಗಿ ನಡ್ಕೊಂಡ್ರೆ ಅವರಿಗೆ ತಕ್ಕ ಸಾಕ್ಷಿ ಪಾಠ ಆಗ್ತದೆ ಅನ್ನೋದನ್ನು ಈ ಒಂದು ಆದೇಶದ ಮುಖಾಂತರ ಗೊತ್ತಾಗ್ತದೆ ಅನ್ನೋ ವಿಚಾರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಅಂತ ನಾನು ಬಯಸ್ತಾ ಇದ್ದೀನಿ.